ಮಹಾಗಣಾಧಿಪತೆಯೇ ನಮಃ ದತ್ತೇಯಂ ಮಹಾತ್ಮ ವರದ ಭತ್ತಸಲಂ ಪ್ರಪನ್ನರ್ತಿಹರ ವಂದೇ ಸ್ಮತೃಗಾಮಿ ಸನೋವತು ಆದೌ ಬ್ರಹ್ಮ ಮಧ್ಯೆ ವಿಷ್ಣುರಂತೆ ಸದಾಶಿವ ಮೂರ್ತಿತ್ರಯಸ್ವರೂಪಾಯ ದತ್ತೇಯ ನಮೋಸ್ತುತೆ ಶ್ರೀ ಗುರುಚರಿ ಅಧ್ಯಾಯ ಐವತ್ತೊಂದು ಶ್ರೀನೃಸಿಂಹಸರಸ್ವತೀಯತಿಗಳು ಕೆಲವು ಕಾಲ ತೀರದಲ್ಲಿ ತಪಗೈದು ಅಲ್ಲಿಂದ ಮತ್ತೆ ಗಾಣಗಾಪುರಕ್ಕೆ ವಾಪಸಾದರು ಶ್ರೀ ಗುರುಗಳು ತಮ್ಮ ಅವತಾರ ಸಮಾಪ್ತಿಯ ಕಾಲ ನಿರ್ಣಯವನ್ನು ಆಪ್ತ ಶಿಷ್ಯರಿಗೆ ತಿಳಿಸಿದರು ಗಾಣಗಾಪುರದ ವಾಸಿಗಳಿಗೆ ಶಿಷ್ಯರಿಗೆ ಶ್ರೀಗಳ ನಿರ್ಧಾರ ತಿಳಿದು ಅಪಾರ ದುಃಖವಾಯಿತು ತಮ್ಮ ಬಾಳಿನ ಮಾರ್ಗದರ್ಶಕರಾದ ಗುರುಗಳು ಇನ್ನು ಇಲ್ಲಿ ಇರಲಾರರೆಂದು ಊಹಿಸಲು ಅವರಿಗೂ ಕಷ್ಟವಾಗಿತ್ತು ಹೇ ಗುರುವರ್ಯ ನೀವಿಲ್ಲದೆ ನಾವು ಹೇಗೆ ನೆಮ್ಮದಿಯಿಂದ ಇರಬಲ್ಲೆವು ಎಂದು ಮಗುವು ತಾಯನ್ನು ಹಂಬಲಿಸುವಂತೆ ಅವರು ದುಃಖದಿಂದ ಹೇಳಿದರು ಶ್ರೀ ಗುರುಗಳು ನೀವು ಚಿಂತಿಸಬೇಡಿ ನಾವು ಸದಾ ಗಾಣಗಾಪುರದ ಔದುಂಬರದಲ್ಲಿ ಯಾವಾಗಲೂ ಸನ್ನಿಹಿತರಾಗಿರುತ್ತೇವೆ ಸಂಗಮ ಸ್ನಾನ ಮಾಡಿ ನಮ್ಮ ಪಾದುಕೆಗಳನ್ನು ಆದ ಆರಾಧಿಸಿ ಎಂದು ತಿಳಿಸಿ ಶ್ರೀಶೈಲದೆಡೆಗೆ ನಾಲ್ವರು ಶಿಷ್ಯರೊಡನೆ ಹೊರಟರು ಶ್ರೀ ಗುರುಗಳು ಗಾಣಗಾಪುರ ಹಾಗೂ ಶ್ರೀಶೈಲಗಳಲ್ಲಿ ಶಿಷ್ಯರಿಗೆ ಏಕಕಾಲದಲ್ಲಿ ದರ್ಶನ ನೀಡುತ್ತಿದ್ದರು ಶಿಷ್ಯರಿಗೆ ಅವರು ಹಿತವಚನ ನೀಡುತ್ತಾ ತಪಗೈದರು ಶಾಲಿವಾಹನ ಶಕ ಸಾವಿರದ ಇನ್ನೂರ ಎಪ್ಪತ್ತಿಗೆ ಸಲ್ಲುವ ಬಹುಧಾನ್ಯ ಸಂವತ್ಸರ ಮಾಗ ಕೃಷ್ಣ ಪಾಡ್ಯದ ಶುಕ್ರವಾರದಂದು ಗುರುಗಳು ತಮ್ಮ ನಿರ್ಯಾಣವನ್ನು ತಾವೇ ನಿರ್ಣಯಿಸಿದರು ಅವರು ಶಿಷ್ಯರನ್ನು ಕುರಿತು ನಾವು ಪಾತಾಳ ಗಂಗೆಯಲ್ಲಿ ಹೊರಡುತ್ತೇವೆ ನಮಗಾಗಿ ಪುಷ್ಪಾಸನ ಸಿದ್ಧಪಡಿಸಿ ಎಂದರು ಶಿಷ್ಯರು ತಾವರೆ ಹೂವುಗಳಿಂದ ಅವರಿಗಾಗಿ ಆಸನ ನಿರ್ಮಿಸಿದರು ನಾವಿನ್ನು ಹೊರಟೆವು ನಮಗಾಗಿ ಹಿಂಬಾಳಿಸಬೇಡಿ ದುಃಖಿಸದಿರಿ ನಿಮಗೋಸ್ಕರ ಪುಷ್ಪಪ್ರಸಾದ ಪಾತಾಳ ಗಂಗೆಯಲ್ಲಿ ತೇಳಿ ಬರುತ್ತದೆ ನಿಮಗೆ ಒಳ್ಳೆಯದಾಗಲಿ ಎಂದು ಆಶೀರ್ವದಿಸಿದ ಶ್ರೀ ನೃಸಿಂಹ ಸರಸ್ವತಿ ಯತಿಗಳು ಹೊರಟರು ಶ್ರೀಗಳು ಪದ್ಮಾಸನದಲ್ಲಿ ಕುಳಿತು ಪುಷ್ಪಾಸನದಲ್ಲಿ ಧ್ಯಾನಮಗ್ನರಾದರು ಕ್ಷಣ ಕಾಲದಲ್ಲಿ ಅವರು ನದಿಯಲ್ಲಿ ಮರೆಯಾದರು ಶಿಷ್ಯರು ನದಿ ತೀರದಲ್ಲಿ ಕಾದಿದ್ದರು ಅಂಬಿಗನೊಬ್ಬನು ತಾನು ಯತಿಗಳೊಬ್ಬರ ದಂಡ ಕಮಂಡಲ ಧರಿಸಿ ನದಿ ದಂಡೆಯ ಮೇಲೆ ನಡೆದು ಹೋಗುತ್ತಿರುವುದನ್ನು ಕಂಡುದಾಗಿ ತಿಳಿಸಿದನು ಅಂಬಿಗನು ಹೀಗೆ ತಿಳಿಸುವಾಗ ಪಾತಾಳ ಗಂಗೆಯಲ್ಲಿ ತಾವರೆ ದಳಗಳು ತೇಳಿ ಬಂದವು ಅಂಬಿಗನು ನದಿಯಲ್ಲಿ ಈಜಿ ಹೋಗಿ ಪುಷ್ಪಗಳನ್ನು ಶಿಷ್ಯರಿಗೆ ತಂದಿದ್ದನು ಸಿದ್ಧಯೋಗಿಗಳು ತಾವು ತಲೆಯಲ್ಲಿ ಧರಿಸಿದ್ದ ಪ್ರಸಾದವನ್ನು ನಾಮಧಾರಕನಿಗೆ ತೋರಿಸಿದರು ನರಹರಿ ನಂದಿ ಸಾಯಂದೇವ ನಾನು ಪ್ರಸಾದವನ್ನು ಸ್ವೀಕರಿಸಿದೆವು ಎಂದರು ಶ್ರೀ ಗುರುಪೀಠದಲ್ಲಿ ಶ್ರೀ ಕೃಷ್ಣ ಸರಸ್ವತಿ ಉಪೇಂದ್ರ ಮಾಧವ ಸರಸ್ವತಿ ಮೊದಲಾದ ಯತಿಗಳು ಮುಂದುವರೆದರು ನಾಮಧಾರಕರು ಶ್ರೀ ಗುರುಚರಿತ್ರೆಯನ್ನು ಆಲಿಸಿ ಸಂತೋಷಭರಿತನಾಗಿ ಆ ಗ್ರಂಥದ ಮೂಲ ಪ್ರತಿಗೆ ವಂದಿಸಿ ಶ್ರೀ ಗುರುಚರಿತ್ರೆಯ ಮಹಿಮೆಯ ತಿಳಿಸುವಂತೆ ಪ್ರಾರ್ಥಿಸಿದರು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ ಐವತ್ತೊಂದನೆಯ ಅಧ್ಯಾಯವೂ ಮುಗಿಯಿತು ಜೈ ಗುರುದತ್ತ